ಬಹುಜನ ಕಾರ್ಮಿಕ ಸಂಘ, ಭೂಮಿ ಮತ್ತು ವಸತಿ ವಂಚಿತರ ಹೋರಾಟ ಸಮಿತಿಯ ಸಂಯುಕ್ತ ಆಶ್ರಯದಲ್ಲಿ ನಡೆದಿರುವಂಥ ಪೆಗ್ಗೋಲಿ ನಿವೇಶನ ಹೋರಾಟದ ವೇದಿಕೆ ಸಜ್ಜಾಗುತ್ತಿರೋದು ನೀವು ಕಾಣ್ತಿರ್ಬೋದು. ಮಡಿಕೇರಿ ತಾಲೂಕು, ಕೊಡಗು ಜಿಲ್ಲೆ ಮಡಿಕೇರಿ ತಾಲೂಕು ಒದ್ದೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂತಹ ಒದ್ದೂರು ಗ್ರಾಮದ ಪೆಗ್ಗೋಲಿ ಎಂಬ ಗ್ರಾಮ ಒಂದು ಗ್ರಾಮದ ಸರ್ವೆ ನಂಬರ್ ನಲವತ್ತೊಂಬತ್ತು ಬಾರ್ ಮೂರರಲ್ಲಿ ನಡೀತಿರುವಂಥ ಈ ಹೋರಾಟ, ನಿರಂತರವಾಗಿ ನಡೀತಿರುವಂಥ ಈ ಹೋರಾಟ ಇವತ್ತಿಗೆ ಹದಿನೇಳನೇ ದಿವಸದ ಈ ಹೋರಾಟ ನಿರಂತರವಾಗಿ ನಡೀತಿದೆ. ನೀವು ಕಾಣ್ತಿರ್ಬೋದು ಈ ಸ್ಥಳ. ಇಲ್ಲಿ ಕಾಣ್ತಿರುವಂತಹ ಈ ಸ್ಥಳ ಒತ್ತುವರಿಯಾಗಿರುವಂಥ ಸ್ಥಳ, ಸರ್ಕಾರಿ ಭೂಮಿಯನ್ನು ಒತ್ತುವರಿ ಮಾಡಿಕೊಂಡಿರುವಂತಹ ಸ್ಥಳ. ಇದನ್ನು ಖಂಡಿಸಿ ನಾವು ಫಲಾನುಭವಿಗಳು ನಿರಂತರವಾಗಿ ಹದಿನೇಳು ದಿವಸಗಳಿಂದ ನಿರಂತರ ಹೋರಾಟ ನಡೆಸ್ತಿರುವಂಥ ಸ್ಥಳ ಇದು. ಕಾಣ್ತಿರ್ಬೋದು ನಿಮಗೆ ಈ ಸ್ಥಳದಲ್ಲಿ ಕಾಣ್ತಿರುವಂತಹ ದೃಶ್ಯ. ಇದು ಫಲಾನುಭವಿಗಳೇನು ಹೋರಾಟಗಾರ ಏನಿದ್ವಿ, ಹೋರಾಟ ಮಾಡ್ತಿದ್ವಿ, ಅವರಿಗೆ ಬೇಕಾಗುವಂತಹ ಆಹಾರ ಪದಾರ್ಥಗಳನ್ನು ಸಂಗ್ರಹಿಸಿರುವಂತಹ ಸ್ಥಳ ಇದು. ಎಲ್ಲ ಈ ನಿವೇಶನದ ಫಲಾನುಭವಿಗಳೇ ಸಂಗ್ರಹಿಸಿಕೊಂಡಿರುವಂತಹ ಈ ಆಹಾರ ಅಕ್ಕಿಗಳಾಗಿರ್ಬೋದು ಅಥವಾ ತರಕಾರಿ ಆಗಿರ್ಬೋದು ಅಥವಾ ದವಸ ಧಾನ್ಯಗಳಾಗಿರ್ಬೋದು. ಇಲ್ಲಿ ಪ್ರತಿನಿತ್ಯ ಒಟ್ಟು ನೂರ ಎಪ್ಪತ್ತು ಕುಟುಂಬಗಳ ಈ ಪ- ಏನು ಹೋರಾಟ ಇದೆ. ಇಲ್ಲಿ ಪ್ರತಿನಿತ್ಯ ನೂರರಿಂದ ನೂರೈವತ್ತು ಜನಗಳು ಇಲ್ಲಿ ಈ ಫಲಾನುಭವಿಗಳು ಇಲ್ಲಿ ಹೋರಾಟದಲ್ಲಿ ಭಾಗಿಯಾಗ್ತಾರೆ. ಇಲ್ಲಿ ಕಾಣ್ತಿರ್ಬೋದು, ಇಲ್ಲ ಏಳೆಂಟು ಸೆಡ್ಡುಗಳು ಹಾಕಿ, ಏಳೆಂಟು ಗುಡಿಸೆಗಳನ್ನು ಹಾಕಿ ಇಲ್ಲಿ ಹೋರಾಟ ಮಾಡ್ತಿದ್ವಿ. ರಾತ್ರಿ ಮತ್ತು ಹಗಲು ಕೂಡ ಇಲ್ಲಿ ಹೋರಾಟದಲ್ಲಿ ಎಲ್ಲ ಫಲಾನುಭವಿಗಳು ಇರ್ತಾರೆ. ಇದು ನಿರಂತರವಾಗಿ ನಡೀತಿರುವಂತಹ ಈ ಹೋರಾಟ.